ಅರಟಾಳ ಕಲಾ ಸಂಘ ವತಿಯಿಂದ ಏನೇ ಸಂಧಿ ನಮಸ್ಕಾರಗಳನ್ನು ಹೇಳಿ
ನಮಸ್ಕಾರವನ್ನ ಹೇಳಿ.
ಮಾತು ಬಲ್ಲವನಿಗೆ ಜಗಳವಿಲ್ಲ,
ಊಟ ಬಲ್ಲವನಿಗೆ ರೋಗ ಇಲ್ಲ. ಗುಳ ಎಲ್ಲರ ಕಟಕುಟನ ಇದೆ.
ಸರಿಜೋಡಿ ಕಲಾವಿದರಿಗೆ ನಮಗ ಏನು ನಡೆದೈತಿ?
ಏನ್ ನಡೆದಪ್ಪ?
ಕಮಿಟಿ ಅವ್ರು ಹೇಳ್ದಂಗ ನಾವು.
ಕಮಿಟಿ ಅವರು ಹೆಂಗ ಹೇಳ್ಯಾರ,
ದಾರಿ ಮಾಡಿ ಕೊಟ್ಟಾರ, ಹಂಗ ಹೊಂಟೀವಿ.
ನಾವು ಹಂಗ ಹೊಂಟಿವಿ. ಪಾಂಡು ಸರ್, ಇವನು ತಲೆಯಾಗ ಬ್ಯಾರೆ ನಾಟಿ.
ಏನ್ ಮಾತಂದ್ರೆ
ದಾನ ಮತ್ತು ಧರ್ಮ ನಾನೇ ಇಟ್ಟು ನಾನೇ ಹಿಡ್ಕೊಂಡ ಹೇಳಿ ಇವನು ತಲೆಯಾಗ ಭ್ರಾಂತಿ ಆಗೈತಿ.
ಎಲ್ಲಿ ಹೋಗಿರಿಪ್ಪ ಕಮಿಟಿಯಾಗ ಮಾತಾಡೋರು? ಕಮಿಟಿ ಅವ್ರು ಮಾತಾಡೋಗಿಲ್ಲಿ ನೀವು ಪಕ್ಕ ಕೇಳಿಸ್ಕೊಂಡು ಮಾತಾಡ್ರಿ, ನಿಮ್ಮಲ್ಲಿ ಧರ್ಮ ಇರ್ತದ.
ಕಸಕ್ ಹೋಗಿರಿ ನೀವು ಕಸಕ್ಕ.
ಇಲ್ಲೆಲ್ಲ ದೈವ ಹೇಳ್ಬೇಕು. ಯಾರು
ಈಗ ಹೇಳಕ್ ಹೋಗದವ್ರಿಗೆ
ಅವ್ ಕೊಬ್ಬನ ಕಾಕ.
ನೋಡಿ.
ಅವ್ರ ಅಣ್ಣಗಳು ಇಟ್ಟವ್ರು ಇಲ್ಲೇದಾರ.
ಅಲ್ಲ ಅಲ್ರಿ ಹಿರಿಯರು, ನಾನು ನಾನೇ ಇಟ್ಟು ನಾನೇ ಹಿಡ್ಕೊಂಡಂದ್ರ ನಾ ಸುಮಾರ.
ಹೌದ್
ನಾವ್ಯಾನ್ ನಿನಗ್ ಹಿಂಗ್ಯಾಕ್ ಹಾಡ್ದಿ ಹಿಂಗ್?
ಕಮಿಟಿ ಅವರು
ಹಿರಿಯರು ಹೊಲ ಪಾಲ ಮಾಡಿ
ಹೊಲ ಪಾಲ ಮಾಡಿದಿನ ಗೊತ್ತ?
ಹಿಡ್ಕೊತಮ್ಮ ಅಂತ ಹೇಳಿದ್ರು.
Kalmesh master, ನೀ ಒಂದು ಪಾಲ ಹಿಡ್ಕೊಂಡ ಸರಿಜೋಡಿ ಕಲಾವಿದರಿಗೆ ಪಾಲ ಬಿಟ್ಟು ತನ್ನೆ ಅವನು ಬೆಳೆಸ್ತಾನೆ. ನಿನಗೆ ಯಾವ್ದು ಬರ್ತೈತಿ? ನೀ ಹಿಡ್ಕೊಂಡಾಗ ಹಿಡ್ಕೊಂಡಿನ ಏನು ಸ್ವಂತ ಕಾರಬಾರ ಮಾಡಿ ನೀವು ಮಲ ಬರ ದೈವ ವಿಚಾರ ಮಾಡ್ಬೇಕು, ದೈವ ಸಮಾನ.
ಹೌದು ಹೌದು, ಹಂಗ ಮಾಡ್ಲಿಕ್ಕೆ ಬರುವುದಿಲ್ಲ. ಸ್ವಂತ ಹಿಡಿದು ಸ್ವಂತ ಬೆಳೆಸಲಿಕ್ಕೆ ಕಮಿಟಿ ಅವ್ರ ಹೇಳ್ದಂಗ ನಡಿಬೇಕಾಕದಿಲ್ಲಿ.
ನೀನು ನಿನ್ನಲ್ಲಿ ಧರ್ಮ ಇತ್ತಂದ್ರ ನೀ ಯಾಕ ಮಾಯಿಗೆ ನಾವು ಸಿಟ್ಟಿಗೆ ಬರ್ತಿದ್ದಿ?
ಕರೆ ದಿಂಬಿನ ಮುಂದಿನ ಯಾಕೆ ದೊಕ್ಕಿದ್ರಿ ಎಲ್ಲರೂ ಬಗ್ನತಿ ಬಾವುಗ್ರ ನೋಡಿ. ಡೋಳೆ ಯಾವ ಕಡೆ ಕಟ್ಟ ಇತ್ತು ಧರ್ಮ ಕೇಳ್ದ ಅಚ್ಚ ಕಡೆ ಬಡಿತದ ನಮಗೆ ಬಲಕ್ಕಿಟ್ಟ ಧರ್ಮ ಐತಿ ನಿಮ್ಮಲ್ಲಿ.
ಎಡಕ್ಕೆ ಎಲ್ಲಿ ಬಡಿಬೇಕು, ಬಲಕ್ಕೆ ನೋಡ್ರಿ. ಡೋಳ ಉರುಪಾಟಿಟ್ಟು ಇದು ಧರ್ಮ ಏನ್ರಿ? ಇದು ಧರ್ಮ ಐತ್ರಿ? ಮತ್ತೆ ಯಾವ ಗಪ್ಕೊಂಡ್ರ ಐತ್ಲ. ಪಾರ್ಟಿ ಬೀಳಾಕತ್ತಾನ, ಗಪ್ ಕುಂಡಿರ್ತೈತಿ. ಪಾರ್ಟಿ ಹೇಳಂಗ್ ಕಾಣನ ಕೂಗಾಡಕತ್ತೈತಿ.
ಹೌದು ಹೌದು
ಸರ, ನೀವ್ ಯಾಕತ್ತಂದ್ರ ನಿನಗ ಯಾಕೆ ಈ ಮಾತಾಡಿನ ಎಲ್ಲಾ ಊರಾಗ ಮೈಕ ನಿನ್ನೆ ನಿನ್ನೂರಾಗ ಮಿರ್ಗಿ ಮಾತಂಗಿ ಮುಂದೆ ಹಾಡಿ ಬಂದೆವು ನಾನು ನೀನು.
ಹೌದ ಹೌದ.
ನಿನ್ನ ಮೈಕ್ ಚಲೋ ಇದ್ದು ಅಲ್ಲಿ
ನಿಮ್ಮ ತಾಲೂಕದಾಗ ಆಗುಳ
ನಿನ್ನ ತಾಲೂಕದಾಗ ಮಾಯಕ್ಕ ಎಂತಾವಿದ್ರು ಕೂಡ ನಾ ಹೆಗಲಿನಾಗ ತಗೊಂಡ ಆ ಮಾಯಕಿನ ಮಾಲಕ್ ವಿನಂತಿ ಮಾಡಿ ಬೆಳ್ತಾನೆ ಹಾಡಿ ಬಂದ ಗಂಡು ಸಿದ್ದಿನ ಸಮಾನ.
ಹೌದು ಹೌದು.
ಹೌದು,
ನಮ್ಮ ತಾಲೂಕದಾಗ ಒರಿಜಿನಲ್ ಮೈಕ
ಔಜಾ ಕಂಪನಿ ಅಂತ ಹೇಳಿವು.
ಅಂತ ಒಳ್ಳೆ ಮೈಕಿಗೆ ಹಿಂಗ್ ಮಾಡಿ ಇಡ್ತಾನ ಕೊಂಡು ಗಬ್ರು. ನೀ ಯಾನು ನಿಡೋನಿ ಸುರೇಶ್, ಏನ್ ಇಂಗ್ಲೇಶ್ವರ ಸಿರಿಸೈಲು, ಏನ ಬಿದ್ದರಿಗೆ ಸಾಮ, ಏನ ಬಾಬಾನಗರ ಮಾಲೂನಿ?
ಎಲೆ ಬಾರಿಗೆ, ಏ ಬಾರಿಗೆ, ಏ ಬಾರಿಗೆ ಮೋತವ್ರಿ ನನ್ನ ತರಲ ಸಿಟ್ಟು ನೀವು.
ನಾ ಕೇಳ್ತಾನು, ನೀ ಸತ್ಸಂಗದ ಕಾಲ್ ಇಟ್ಟರೆ ಏಸ್ ವರ್ಷ ಆತು?
ನಿನಗ
ಮಾತ್ ಮಾತ ನಮಕ ಸಣ್ಣ ಇರ್ಬೇಕ್ರಿ, ನಮಕ ದೊಡ್ಡ ಮಾತಾಗ್ಬಾರ್ದು.
ವಯಸ್ಕಿಂತ ದೊಡ್ಡದ.
ಎಲ್ಲ ಪಿಕ್ಚರ್ಕ.
ನಿನ್ನ ಪಿಚ್ಚಗನ್ನು ತಕ್ಕೊಲಾಕ ಬರ್ತಿದ್ದಿಲ್ಲ ನಿನಗ. ನಾಲ್ಕು ವರ್ಷ ನನ್ನ ಕುಂಬಾರ್ಗೆ ಕರೆಸಿ ಯೂಟ್ಯೂಬ್ನವರು ಹದಿನಾರು ಮಂದಿಗೆ ಹೇಳಿಸಿ ದೊಡ್ಡ ಹೂವಿನಾರ ನಾಲ್ಕೈದು ಮಾಡಿಸಿ ಕೊಳ್ಳಾಗ ಹಾಕೊಂಡು ನನ್ನ ಜೋಡಿ ನೀ ನಿನ್ನ ಕರ್ಕೊಂಡು ಬೆಳಕಿಗೆ ಬಂದ ಮಗ ನನಗ ಆಟ ಕಲಿಸ್ತೀವಿ ಊರಾಗ.
ಹೌದು ಹೌದು,
ಮತ್ತ ತಾನ ಚಿಲ್ಲರ್ ಮಾತಾಡಬೇಡ ಅಂತ ನಮಗ್ ಹೇಳ್ತಾನ.
ದೊಡ್ಡ ಶಾಣೆ.
ಅಥಣಿ ತಾಲೂಕಿನ್ಯಾಗ ಎಂಬತ್ನಾಲ್ಕು ಹಳ್ಳಿ ಒಳಗೆ ನಾ ಒಬ್ಬನೇ ಬಿಜಾಪುರ ಬಾಂಡ್ರಿಗಿದ್ದೀನಿ.
ಹೌದು
ನಿಮ್ಮ ಒಂದು ಸಾವಿರದ ಏಳುನೂರು ಮತ್ತ ಮನೆ ಎಲ್ಲಾ ಕಲಾವಿದರಿಗೆ ಒಬ್ಬನೇ ಸಡ್ಡು ಹೊರ ಹಾಕಿ ಮಾಡ್ತೀನಿ.
ಹೌದು ಹೌದು. ಏ ಗುಳ ಅನ್ನಲಾಗ ಬುಳು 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 ಅನ್ನಕೋ.
ಎಲ್ಲಾರ ಮುಂದೆ ಮಾರಿಕರೆ ಪಿಂಟು ಮಾಸ್ತರ್ ಮಗಲಾಗ ಬಂದಾನ ಸಂದಿಗೊಮ್ಮೆ ಹೇಳ್ತಾನ.
ನಾ ಕೇಳ್ತೇನೆ ಪಿಂಟು ಸರ್, ನೀ ಏನು ಹನ್ನೆರಡು ತಿಂಗಳು ಹುಟ್ಟಿದ್ಯೋ ಏನು ಒಂಬತ್ತು ತಿಂಗಳು ಹುಟ್ಟಿದ್ಯೋ?
ಇವು ಏಳರಾಗ ಹುಟ್ಟ್ಯಾನ ಹಿಂಗ್ ಮಾಡವ್.
ನಮ್ಮ ಹಾಡ್ಕಿ ಸಂಗೊಳ್ಳಿ ಮುತ್ಯಾನ ಜೋಡಿಯಾಗ ಉಂದಿ ಮಾನಸಿದ ಪೂಜಾರಿ ಜೋಡಿಯಾಗ ಅವ್ರಕ್ಕಿಂತ ದೊಡ್ಡವನ್ ನೀನು.
ಮನನಿ ಮಧುಗೊಂಡ ಮುತ್ತನ್ ಜೋಡಿ ಹಾಡಿನಿ, ಲಮನಟ್ಟಿ ತುಕಾರಾಮನ ಜೋಡಿ ಹಾಡಿನಿ, ಸಂಗೊಳ್ಗಿ ಮಾರಾಯನ್ ಜೋಡಿ ಹಾಡಿನಿ, ಕರ್ಕಲ ಜಾಕಿರ ಜೋಡಿ ಹಾಡಿನಿ, ಕುಂಬಾರ ಲಿಂಗಪ್ಪ ಜೋಡಿ ಹಾಡಿನಿ, ಮುರುಘಾರುಣ ಜೋಡಿ ಹಾಡಿನಿ. ನಿಮ್ಮ ಒಂದು ಸಾವಿರದ ಏಳ್ನೂರು ಮಟ್ಟ ಮನೆಯಾಗ ನಾನಂತ ಕಲಾವಿದರ ಜೋಡಿ ಈ ತಾಯಿ ಪುಣ್ಯದಿಂದ ಒಂದು ನೂರು ನೂರು ಸಲ ಕಾರ್ಯಕ್ರಮ ಮಾಡಿ ನಿಮ್ಮ ಒಂದು ಬರೀ.
ಹೌದ್
ಅವರಿಗೆ ನಿನಗ ಎಷ್ಟು ಪರಕದ ವಯಸ್ಸದಾಗ?
ನಾನು ನಿಮ್ಮೂರ್ ಕಡೆ ಹಾಡ್ಕೆ ಬಂದಾಗ ನಿನ್ನ ಗೊನ್ನಿ ತಗೊಳಕ ಬರ್ತಿದ್ದಿಲ್ಲ, ಗೊನ್ನಿ
ಹೌದ್. ಇವು ಬ್ರಹ್ಮಜ್ಞಾನ ಮಾತಾಡವ್
ಹೇಳ್ತಾನೆ. ಇಲ್ಲಿ ಕಲ್ಮೇಶ ಮಾತು ಹೇಳಿದ್ರ ಭೂಮಿ ಬಿಚ್ಚಬೇಕ. ಎಲ್ಲಿ ಬಿಚ್ಚೈತ್ರಿ ಭೂಮಿ ನಿಮ್ಮೂರಾಗ ಮಲಾಬಾದಾಗ? ಇನ್ನ ಒಂದು ಹುಕ್ಕು ಹುಚ್ಚೈತಿ ಪ್ಯಾಂಟಿಂದ. ಬ್ರಹ್ಮಜ್ಞಾನ ಆಗಬೇಕಂತ ಹೇಳ್ಯಾನ.
ಯಾರಿಗೆ ಆಗ್ಯದಪ್ಪ?
ಸಿದ್ದೇಶ್ವರ ಅಪ್ಪಾಜಿಯವರು ಎಂಬತ್ತು ಎರಡು ವರ್ಷ ಬಾಳಿ ಬದುಕಿ ಈ ಭೂಮಿಯಾಗ ಮಣ್ಣಾಗಿ ಮಣ್ಣಾಗಿ ಹಾದ್ರು.
ಹೌದು,
ಯಾರಿಗೆ ಬ್ರಹ್ಮಜ್ಞಾನ ಆಗೈತ್ರಿ ಅವ್ರ ಪ್ರವಚನ ಕೇಳಿ?
ಯಾರು ದಾರು ಕುಡಿದು ಬಿಟ್ಟಾರು?
ಬ್ಯಾಡ ಇಂಥ ಮಾತು ಕೇಳಿ ಅವ್ರಂಗ ಎರಡನೇ ಸಿದ್ದೇಶ್ವರ ಸ್ವಾಮಿಗಳು ಹುಟ್ಟಬೇಕಲ್ಲ.
ಗೌಡ್ರ, ಸಿದ್ದೇಶ್ವರ ಅಪ್ಪಾಜಿ ಮಲಾಬಾದ್ ಊರಿಗೆ ಬಂದ ಬಂದಾರಿಲ್ರಿ?
ಹೌದು ಹೌದು, ಬಂದಾರ.
ಅಥಣಿ ತಾಲೂಕ್ ಅಷ್ಟೇ ಅಲ್ಲ, ಹೊರದೇಶಕ್ಕೆ ಹೋಗಿ ಪ್ರವಚನ ಮಾಡ್ಯಾರ.
ಹೌದು,
ಖರೆ ಯಾವ ಊರಾಗ ಜನ ಸುಧಾರಿಸ್ಯಾರಿ?
ಅವ್ರಿಗೆ ಬ್ರಹ್ಮಜ್ಞಾನ ಇತ್ತ
ಅವ್ರ ಮಾತು ಇಲ್ಲ, ಕೇಳಿಲ್ಲ.
ಬ್ರಹ್ಮಜ್ಞಾನ ಅವರಿಗಿತ್ತ ಖರೆ, ನಿಮ್ಮನ್ನ ಬ್ರಹ್ಮಜ್ಞಾನ ಮಾಡಿ ಹೋಗ್ಯಾರೇನು?
ಹೌದು, ಅವಟ್ಟೇ ಆಗಿಲ್ಲ. ಚಂದಲೆ ಹೋಗುದೇ
ನಿನಗ ನೆಟ್ಟಗ ದಾಡಿ ಮಾಡ್ಕೊಳಕ್ ಬರಂಗಿಲ್ಲ, ನಿನಗೆ ಪೀರೆ ಆಗಿದೆ ಪೀರೆ.
ಏನ್ಲಿ
ನಿನಗೆ ನೆಟ್ಟಗ ಸೊನ್ನೆ ಹಾಕೊಳಕ್ ಬರಂಗಿಲ್ಲ. ಯಾವ ವೇದಿಕೆ ಮ್ಯಾಗ ಎಂತ ಡ್ರೆಸ್ ಹಾಕೋಬೇಕು ಅನ್ನೋದು ನಿನ್ನ ಡೋಲಿನ ಹಾರಿಕೆ ಆಗಿದೆ, ನಿನಗೆ ಖಬರಿಲ್ಲ.
ಕಬರಿಲ್ಲ, ಧರ್ಮ ಇಲ್ಲ.
ನಾವೇ ನಿನಗ್ ಪ್ರಶ್ನೆ ಸಂದ ಬರಾನ ಹಂಗ ಹಿಂಗ ಅಂದಿಲ್ಲ.
ಅದಕ್ಕೆ ವೇದಿಕೆ ಮ್ಯಾಗ ಇಲ್ಲಿ ಹೇಳ್ಯಾನ, ಇಲ್ಲಿ ಮಲಾಬಾದವ್ರಿಗೆ ಬ್ರಹ್ಮಜ್ಞಾನ ಆಗ್ಬೇಕಂತ ಮಾತು ಹೇಳಂದಾನ.
ಹೌದಾ?
ಹೊತ್ತು ಒಂದು ತಕ ಈ ಊರವ್ರಿಗೂ ಒಬ್ಬರಿಗೆ ನನಗೆ ಬ್ರಹ್ಮಜ್ಞಾನ ಆಗೈತೆ ಅಂತ ಹೇಳಿ ಈ ಊರಾನ ಜನ ಹೇಳ್ತಂದ್ರೆ ನಾ ಆಳಿಗೆ ಪಿಂಟು ಹೇಳ್ತೀನಿ, ಏ ನೀ ಬ್ರಹ್ಮಜ್ಞಾನ ಮಾಡವದಿಪ್ಪ, ನೀ ಎರಡನೇ ಜಗದ್ಗುರು ಸಿದ್ಧಾರೂಢ ಹುಟ್ಟಿ ಬಂದಿ ಅಂತ ಹೇಳಿ ಸಮಾಜ ಕೈ ಅಂತ ಹೇಳ್ತಾರೆ.
ಹೌದು.
ನಿನಗ ಯಾ ಎಲ್ಲರೇ ಈ ಊರಾಗ ನನಗ ಬ್ರಹ್ಮಜ್ಞಾನ ಅಲ್ಲ, ಅವನ ಹಾಡ ತಿಳಿದಿಲ್ಲ ಅಂತಂದ್ರ ನಿನ್ನ ಚಂಡ ತೆಳಾಕ ಮಾಡಿ ಕಾಲಕ್ ಮ್ಯಾಲಕ್ ಮಾಡಿ ನಿನ್ನ ಬೋರ್ನಾಗ ಬಿಡ್ತೀನಿ ಮತ್ತೆ.
ಯಾನಾಕೈತಿ ಯಾನಾಕೈತಿ ಬ್ರಹ್ಮಂದಾನಿ ಇವನು ಮಾತು ಕೇಳಿ. ಹೌದು, ಮಾನ್ಯ ಹುಡುಗನ ಗತೆ ಬೋರ್ನ ಬಿಡ್ತಿ ಕರಿ, ಇವನು ಒಟ್ಟ ತೆಗಿಬೇಡ್ರಿ ಬಿಟ್ರಿ ಅಂದ್ರ
ಕಣ್ಕಾಪ್ಲಿಗತ್ಲೆ ಹಂಗ ಮ್ಯಾಲ ಬರ್ಲಿ.
ಇಲ್ಲಿ
ನೇರವಾಗಿ ವಿಷಯಕ್ಕೆ ಬರ್ಲಿ.
ಇಲ್ಲಿ ದಾನ ನನ್ನ ಪಾಲ, ಧರ್ಮ ನಿನ್ನ ಪಾಲ.
ಹೌದು,
ಒಂದು ತಾಸು ಒದರ್ ಹೇಳ್ದಿ, ಧರ್ಮ ಏನ್ ಬೇಷನ್ರಿ?
ಏನು ಬೆಳೆಸಿಯಪ್ಪ ಧರ್ಮ?
ಧರ್ಮ ಅಂದ್ರೆ ಕಾಯೋದು.
ಹೌದು,
ಯಾವ ಸಂದರ್ಭದೊಳಗೆ ಧರ್ಮದಾಗ ಕಾದಿ ನೀನು?
ಅಟ್ಟೆ ಹೇಳುವುದು ಉದಾಹರಣೆ.
ಸರ್, ಇಲ್ಲಿ ಜಗಳಿಲ್ಲ. ಹಸದು ಬಂದ ಅತಿಥಿಗೆ ಒಂದು ತುತ್ತ ಅನ್ನ ಕೊಟ್ಟಿವಂದ್ರೆ ನಮ್ಮ ದಾನ ಶ್ರೇಷ್ಠ.
ಹೌದು ಹೌದು ಹೌದು,
ಒಬ್ಬ ಭಿಕ್ಷುಕ ಬಂದ
ಅದಕ್ಕೆ ಹೇಳಿ ಎಳೆ ನಿಮ್ಮ ದಾನ ಅಂತ ಹೇಳಿ ನಾವು
ಒಬ್ಬ ಭಿಕ್ಷುಕ ಬಂದ ನಿಮ್ಮ ಮನೆ ಮುಂದೆ ನಿಂತ ಭಿಕ್ಷಾಂದೆ ಅಂದಂದ್ರೆ ಒಂದ್ ಅರ್ಧ ರೊಟ್ಟಿ ಅವರಿಗೆ ಉಡಿಯಾಗ ನೀಡಿ ಅಂದ್ರೆ ನಿಮಗೆ ಏನ್ ಹರಕೆ ಕೊಡ್ತಾ ನಿಮಗ?
ಏನಂತಾರಪ್ಪ?
ಪಟ್ಟಿದ ಮನಿ ಬೆಟ್ಟಾಗಿ ಬೆಳೆಯಲಿ, ನಿಮ್ಮ ಹಾಗಲ ಬಳ್ಳಿಯಾಗಿ ಹಂದರಾಗಿ ಹಬ್ಬಲಿ, ನಿಮ್ಮ ಕೋಟ್ಯಾನು ಕೋಟಿ ನಿಮ್ಮ ಮನೆಗೆ ಭಕ್ತರ ಭಾಗ್ಯ ಬೆಳೆಯಲಿ ತಕೊಂಡು ಆಶೀರ್ವಾದ ಮಾಡಿ ಹೊಕ್ಕಾನೆ.
ಹೌದು ಹೌದು,
ನೀ ರೊ- ನೀ ರೊಟ್ಟಿ ಎಟ್ ನೀಡದಿ ಅವಂಗ
ಬರೀ ಅರ್ಧ ರೊಟ್ಟಿ.
ಅಂತ ಶಕ್ತಿ ಅದ್ ನೋಡದ್ರ.
ಹೌದು,
ಧರ್ಮ ಅಂದ್ರೆ ಕಾಯೋದು.
ಅದನ್ನ ಹೇಳ್ರಿ.
ಹತ್ತು ಅವತಾರ ತೊಟ್ಟು ಬಂದು ವಿಷ್ಣು ಯಾಕ ಒಂದೇ ಅವತಾರದಾಗ ಧರ್ಮ ನಿರ್ಮೂಲನೆ ಮಾಡೋದು ಆಗ್ಲಿಲ್ಲ ಅವಾಗ?
ಹೌದು, ಆ ಯುಗ ಈಗ ಕಲಿಯುಗ ಇಪ್ಪತ್ತೆಂಟು ಮಲ ಎಲ್ಲಿಗೆ ಹೋಗ್ಯದಿ?
ನೋಡ್ರಿ, ಕೃತಾಯುಗದೊಳಗೆ ಈ ಭೂಮಿ ಬಣ್ಣ ಬಂಗಾರ ಇತ್ತು, ನಾಲ್ಕು ಪಾದ ಧರ್ಮ ಇತ್ತಂತ ಹೇಳ ಸರ್.
ಹೌದು
ನೀವು ಕೇಳಿ, ನಾಲ್ಕು ಪಾದ ಧರ್ಮ ಇತ್ತ, ಕೃತ ಹೋಗಿ ತ್ರತ ಬತ್ತು, ಮೂರು ಪಾದ ಧರ್ಮ ಉಳಿತೈತೆ ಹೇಳಿ. ಧರ್ಮ ಹೆಚ್ಚಾಗಬೇಕು ಅಂದ್ರೆ ಈ ಫಲಾಗ ನೀ ಗೆದ್ದಂಗೆ.
ಹೌದು, ಕೆಳಗೆ ಬರಬಾರ್ದು, ಮತ ಏನಕ್ಕೆ ಹಂಗೆ ಮುಂದೆ ಹೋಗ್ಬೇಕು.
ಮತ್ತೆ ಈ ಕಲಿಯುಗದಾಗ ಬಂದ ಯಾಕೆ
ನೋಡ್ರಿ, ಒಂದೇ ರೌಂಡ್ನ್ಯಾಗ ನಾಲ್ಕು ಪಾದ ನಿನ್ನಲ್ಲಿ ಧರ್ಮ ಇತ್ತ, ಮೂರನೇ ರೌಂಡಿಗೆ ಐದು ಪಾದ ಆಗಬೇಕು ಹುಚ್ಚಿ.
ಹೌದ್.
ಯಾಕ್ರಿ?
ಲಾಟಕ್ ಕೆಬ್ಬಣ ಮಾರಿತ್ತ
ಅಲ್ರಿ, ಮೂರಕ್ಕೆ ಬತ್ತ, ದ್ವಾಪಾರಯುಗದಾಗ ಎರಡಕ್ಕೆ ಬತ್ತ, ಕಲಿಯುಗದಾಗ ಕಡೆಗೆ ಒಂದೇ ಬಂದೈತಿ. ಇನ್ನು ನಿನ್ ಧರ್ಮ ಹೊಕ್ಕತ್ತೆ ನಂಗ ಆತ್ಲ, ಒಂದು ನಿಂದು ಬಂದ ಮತ್ ಧರ್ಮ ಹೆಂಗ ಹೆಸರಿ?
ಒಂದ್ ಆತೇನು ಬಂದಾಕ
ಇಲ್ಲ, ನೀವು ವಿಚಾರ ಮಾಡಿರತ್ತೆ, ಬರೀ ಗೋನ್ ಹಾಕಬೇಡ್ರಿ.
ಹೇಳಿ
ನೋಡಿ, ನೀ ಮೊದಲೇ ಫೇಲ್ ಆಗಿ
ಹೇಳುದು ಶಾಸ್ತ್ರ ತಿನ್ನೋದು ಬದ್ನಿಕಾಯಿ
ಹೇಳುದು ಶಾಸ್ತ್ರ ತಿನ್ನೋದು ಬದನಿಕಾಯಿ ಆಗಬಾರ್ದು. ದಾನ ಅಂದ್ರು ಕೊಡುದಂತ ಹೇಳಿ ನಾನು.
ಹೌದ್.
ಯಾವ ಸಂದರ್ಭದೊಳಗ ದಾನ ಕೊಟ್ಟಂತ ಕೇಳಿದ್ರೆ, ಇದೇ ಸಾಂಗ್ಲಿ ಜಿಲ್ಲಾ ಜತ್ತ ತಾಲೂಕು ಉಮ್ರಾಣಿ ಒಳಗ ತಂದೆ ಅನಂತರಾಯ ತಾಯಿ ಶಿರಸಮ್ಮನ ಮಗಳಾಗಿ ಹುಟ್ಟಿ ಬಂದಳು ಇದೇ ನಮ್ಮ ಲಿಂಗಮ್ಮ.
ಲಿಂಗಮ್ಮ ಏನು ದಾನ ಮಾಡಿ ಏನ್ ಮಾಡ್ಲಿಪ್ಪ?
ಲಿಂಗಮ್ಮ ಸಂಚಾರ ಮಾಡುತ್ತಾ ಮಾಡುತ್ತಾ ಕಲ್ಯಾಣ ಪಟ್ಟಣಕ್ಕೆ ಹೋದಳು.
ಹೌದ್ ಹೌದ್
ಅರವತ್ತ ಮೂರು ಮಂದಿ ಪುರಾತನದು, ಲಕ್ಷದ ತೊಂಬತ್ತಾರು ಸಾವಿರ ಗಣಗಳು,
ಹೌದ್
ಅವಕಾಶ
ಅಲ್ಲಂ ಪ್ರಭುಗಳು, ಜಗದತ್ತಿ ಬಸವಣ್ಣವರಿದ್ರು.
ಹೌದಾ?
ತಂಗಿ, ನೀ ಯಾರ ಮಗಳು, ಯಾವ ಊರಕ್ಕೆ ಯಾಕೆ ಬಂದಿ ಅಂದಾಗ, ನಾನು ತಂದೆ ಅನಂತರಾಯಿ ತಾಯಿ ಶಿರಸಮ್ಮ, ನನ್ನ ಹುಟ್ಟೂರು ಉಮ್ರಾಣಿ, ಇಲ್ಲಿ ಅನ್ನ ದಾನ ಮಾಡಾಕ ಬಂದೀನಿ ಅಂದಳು.
ಹೌದಪ್ಪ. ಹೌದ್.
ಏನು ತಂದಿವ
ಬಾಳೆಹಣ್ಣು ದಾನ ಮಾಡಕ್ ಬಂದೀನಿ.
ಏನು ತಂದೆ ಅಂದಾಗ ಹೇಳ್ತಾಳೆ, ನಾ ಬಾಳೆಕಾಯಿ ದಾನ ಮಾಡಾಕ ಬಂದೀನಿ ಅಂದಳು.
ಹೌದ್.
ತೆಗೆದು ನೋಡ್ರು.
ತೆಗೆದು ನೋಡಿದ್ರು ನಾಲ್ಕು ಡಜನ್ ಬಾಳೆಕಾಯಿ.
ಹೆಂಗ ದಾನ ಹಾಕಿರ್ಬೇಕು?
ಅವಾಗ ಏನಂದ್ರ ಅವರು
ಯಾವ ಒಂದು ಲಕ್ಷ ತೊಂಬತ್ತಾರು ಸಾವಿರ ಗಣಗಳು, ಅರವತ್ತು ಮಂದಿ ಪುರಾತನರು,
ಹೌದ್.
ನಿನ್ನ ನಾಲ್ಕು ಜನ
ನಿನ್ನ ನಾಲ್ಕು ಡಜನ ಬಾಳೆಹಣ್ಣ ಎಲ್ಲಿ ಹತ್ತುವ ಬಾಯಿ, ಸುಮ್ಮ ಊರಿಗೆ ಹೋಗಂದ್ರ ಅವರು.
ಓಹೋ,
ಅವಾಗ
ಅವಾಗ ಹೇಳ್ತಾಳ ಲಿಂಗಮ್ಮ, ನಿಮ್ಮ ಆಶೀರ್ವಾದ, ಅಲ್ಲಮ ಪ್ರಭು ಆಶೀರ್ವಾದ, ಜಗದ ಜ್ಯೋತಿ ಬಸವಣ್ಣನ ಆಶೀರ್ವಾದ, ಹೆತ್ತ ತಾಯಿ ಪುಣ್ಯ ಇದ್ರೆ ಇಷ್ಟು ಮಂದಿಗೆಲ್ಲ ಅನ್ನ ದಾಸೋಗ ಮಾಡಿ ಹೊಕ್ಕನಂತೆ ಎದೆ ತಟ್ಟೆ ಹೇಳಿದರು ಲಿಂಗಮ್ಮ.
ಏನ್ ಹೇಳಿದ್ರಪ್ಪ? ಹೌದು ಹೌದು, ಮಾಡು ಬಾಯಿ.
ಮಾಡಬಾಯಿ ಅಂದಾಗ ಮ್ಯಾಗಿನ ಅರಿವಿ ತೆಗೆದು ಬಾಳೆಕಾಯಿ ಹಂಚಕತ್ತು ಎಲ್ಲರಿಗೆ.
ಬಾಳೆಕಾಯಿ ಹಂಚ
ಹೌದಪ್ಪ.
ಒಂದು ಲಕ್ಷ ತೊಂಬತ್ತಾರು ಸಾವಿರ ಗಣಗಳಿಗೆಲ್ಲ ಬಾಳೆಕಾಯಿ ಮುಟ್ಟಿದು.
ಹೌದಾ?
ಅರವತ್ತ ಮೂರು ಮಂದಿ ಪುರಾತನಿಗೆ ಮುಟ್ಟಿದ್ರು, ಅಲ್ಲಮ ಪ್ರಭುಗ ಮುಟ್ಟಿದ್ರು,
ಹೌದು. ಬಸವಣ್ಣವರಿಗೆ ಮುಟ್ಟಿದ್ದು.
ಎಲ್ಲ ಮುಟ್ಟಿದ ಬಳಿಕ ನಾಲ್ಕು ಡಜನ್ ಬಾಳೆಕಾಯಿ ಹೆಂಗಿದ್ದು ಹಂಗೆ ಇತ್ತು.
ಅವ್ರು ಏನಂದ್ರಿಪ್ಪ ಆಗ?
ಯಾವ ನೀ ಇಟ್ಟು ಮಂದಿಗೆಲ್ಲ ಅನ್ನ ದಾಸೋಗ ಬಾಳೆಹಣ್ಣ ದಾನ ಮಾಡಿದೆ ಅಂದ್ರ ನಿನ್ನ ಹೆಸರ ಲಿಂಗಮ್ಮ ಐತಿ. ಇನ್ನು ಮ್ಯಾಗ ಲಿಂಗಮ್ಮ ಹೋಗಿ ಬಾಳೆಹಣ್ಣು ದಾನ ಮಾಡಿದಕ್ಕಾಗಿ ಜಗತ್ತಿನಾಗ ನೀ ಗುಡ್ಡಾಪುರ ದಾನಮ್ಮಾಗಿರೋ ಅಂತ ಹೇಳಿ.
ನೋಡುಗಳೇ ಹೆಂಗದ ವಿಷಯ.
ನೋಡ್ರಿ ನೋಡ್ರಿ ದಾನದ ಮಹಿಮ.
ದಾನ ಮಾಡಿದಕ್ಕಾಗಿ
ಇದು ದಾನದ ಮಹಿಮ.
ಬರೇ ಬರೇ ಒಬ್ಬಕ್ಕಿ ಬಾಳೆಕಾಯಿ ದಾನ ಮಾಡಿದಕ್ಕಾಗಿ ಏಕಾಚಿತ್ ಒಬ್ಬಕ್ಕಿ ಹೆಣ್ಮಗಳು ಲಿಂಗಮ್ಮ ಹೋಗಿ ದಾನಮ್ಮ ಆಗ್ಯಾಳ.
ಹೆಣ್ಣು ಮಗಳು ಹೌದು, ದಾನ ಮಾಡೋದಕ್ಕಾಗಿ.
ನಿಮ್ಮಲ್ಲಿ ಯಾವಕ್ಕಿ ಧರ್ಮ ಹಿಡ್ದಕ್ಕಿ ಧರ್ಮವಾಗ್ಯಾಳ.
ಹೇಳವ್ವ,
ಏ ಹಾಲ್ ಮತ್ತ ಕೇಳ್ತೀನಿ, ನಿಮ್ಮ ಅಂಶದ ಮುತ್ಯಾನ ಒಂದು ಸಂತತಿ ಒಳಗ ಜಬಗೊಂಡ ಮತ್ತು ಕನ್ನವನ ಮಗ ಮಾಯದ ಮಗ ಮಾಧುಲಿಂಗ.
ಏನಾಯ್ತು?
ಜಬಗೊಂಡ ಗೌಡ್ರಿ ಹೆಂಗಿತ್ತು ಕೇಳಿದ್ರ ಈ ಊರಿಗೆ ವಾಡ್ಯದ ಲಕ್ಷ್ಮಿ ಹೆಂಗ ಗೌಡ್ರ ಅದಾರಲ್ಲ ಹಂಗ ಜಬಗೊಂಡ ಗೌಡ ಆಗಿನ ಕಾಲದಾಗಿದ್ದು ಮುತ್ತಪ್ಪನ.
ಹೌದು ಹೌದು.
ಅವನ ಹಂತಕ್ಕೆ ಏನಿದ್ದು?
ಏನಿತ್ತಪ್ಪ?
ಬಂಗಾರ ತೆಂಗಿನಕಾಯಿ ಇತ್ತು.
ಬಂಗಾರ ತೆಂಗಿನಕಾಯಿ ತಗೊಳ, ನೀ ಕೆಟ್ಟದು ತಂದಿದ್ ನಿನ್ನೆ.
ಹ
ಬಂಗಾರ ತೆಂಗಿನಕಾಯಿ ಏನ್ ಮಾಡಿದ್ರಿಪ್ಪ?
ಬಂಗಾರ ತೆಂಗಿನಕಾಯಿ ತಗೊಂಡು ಹಾದಿಗೊಟ್ಟು ಬರ್ತಿದ್ದ.
ಹಾಗೇನಾಯ್ತು?
ಮೂರು ಮಂದಿ ಕಳ್ಳರು ಬಂದು ಜಬ್ಕೊಂಡು ಗೌಡ ಗಂಟು ಬಿದ್ದು.
ಬಂಗಾರ ತೆಂಗಿನಕಾಯಿ ನೋಡ್ಯಾರ ಅವರು.
ಹಾ, ಅವಾಗಂದ ತೆಂಗಿನಕಾಯಿ ಎರಡದಾವ, ಕಳ್ಳರ ಮೂರು ಮಂದಿ ಅದಾವ.
ಹೌದಾ? ಏ ಇದನ್ನೇನ್ ಮಾಡ್ತಿರೋ?
ಅವಂದ ಎರಡು ಕಾಯಿ ನಿಮಗ್ ಕೊಡ್ತೀನಿ, ಒಬ್ಬಗೆ ಕಮ್ಮು ಬಿದ್ದತ್ತೆ ನೀವು ಜಗಳಾಡ ಬ್ಯಾಡ್ರಿ ಅಂದ.
ಹೌದು
ನಾ ಊರಿ ಗೌಡ್ರು ನಾಡಿ ಗೌಡ್ರು, ನಮ್ಮ ಮನೆಗೆ ಬಾರೋ, ಮೂರು ತೆಂಗಿನಕಾಯಿ ಬಂಗಾರದಲ್ಲ ನೂರು ತೆಂಗಿನಕಾಯಿ ಕೊಡ್ತದ ಕರ್ಕೊಂಡು ಹೋದ.
ಹೌದು, ಬೆನ್ ಹತ್ತಿರತ್ತಿವ್ರು ನನಗೊಂದ್ ನಾಲ್ಕು ನಿನಗೊಂದ್ ನಾಲ್ಕು ತರ್ಬೇಕಂತೇಳಿ.
ನೋಡ್ರಿ, ಮನೆಗೆ ಹೋದ ಜಗಳಾಡಿ ಬ್ಯಾಡ ಅಂತ ಹೇಳಿ ಮನೆಯಾಗಿರ್ತಕ್ಕಂತ ಒಂದು ತೆಂಗಿನಕಾಯಿ ತಂದು ಕೊಟ್ಟ, ದುಬದಾಗ ತಪ್ಪಡಿಸಿದ. ಜಗಳಾಡಿ ಬ್ಯಾಡ್ರಿ, ಬಂಗಾರ ಕಾಯಿಗೆ ಜಗಳಾಡಿ ತಗೊಂಡು ಹೋಗ್ರಿ ಅಂತೇಳಿ ಜಗತ್ತಿನಾಗ ದಾನ ಮಾಡಿದ ಜಬಗೊಂಡು ಕಣ್ಣವ.
ಹೌದು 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 ಹೌದು.
ಹಿಂಗ್ ಹೇಳ್ತಿ
ದಾನದಿಂದ ಏನೇನಾಗ್ಯದ ಬಿಡಿಸೋದದ.
ಜಯ ವಿಜಯ ಇದ್ದವರು ಮೂರ್ ಅವತಾರ ತೊಟ್ಟು ವೈರಿಯಾಗಿ ಬಂದಿರತ್ತ, ಏಳು ಅವತಾರ ಭಕ್ತ ಆಗುದು ಬ್ಯಾಡ ಅಂದ್ರ ಅವು ಸತ್ತ ಹೋಗ್ಯಾವಿಲ್ಲ.
ಹೌದು
ಜಯ ಆಗಬೇಕು ಹಂಗ ಹೇಳ, ಧರ್ಮ ಹೆಚ್ಚಾಗಬೇಕ.
ಹೌದು.
ಸತ್ರ ಉಪಯೋಗ ಏನೈತ್ರಿ
ಅಲ್ಲೇ ಧರ್ಮ ಇಲ್ಲ ಕರ್ಮ ಇಲ್ಲ.
ನೋಡ್ರಿ? ಅಕ್ಕಿತ್ತ ಒಳಗ ಅಕ್ಕನ ಕಾರ ಮೇ ಎತ್ತಿತ್ತ ಆಗ.
ಹೌದು ಹೌದು.
ಈಗ
ಮಾನವ ಬಂದ್ರೆ ಮಾವನ ಆಕಳಿಗೆ ಮೇವು ಇಲ್ಲ, ಈಗ ಧರ್ಮ ಮೇಲೆ ಉಳ್ದದ,
ಐತನ್ರಿ
ಧರ್ಮ ಹೋಗ್ಯದ.
ನೋಡ್ರಿ. ಆಗ ನಮ್ಮ ಮಗಳು ಗಂಡನ ಹೆಸರು ಹೇಳಬೇಕಾದ್ರೆ ಹಿಂದಕಿನ ಕಾಲದಾಗ ಧರ್ಮ ಹೆಂಗಿತ್ತು?
ಹೆಂಗಿತ್ರಿಪ್ಪ?
ಕೋರಿ ಹೊತ್ತರೇನ ಕಂಬಳಿ ಹೊತ್ತರೇನ ನಮರಾಯ ನಮಗ ಬಡುವೇನ, ನಮರಾಯ ನಮಗ ಬಡುವೇನ, ಎಲೆ ಗೆಳತಿ ಚಿಕ್ಕಾಗ ಚೆಲುವ ಚಂದ್ರನ ಹೇಳಿ ಲಟ್ಕೆ ಮುರಿದ ಆಗಿನ ಕಾಲದಾಗ ನಮ್ಮ ಮಗಳು ಗಂಡನ ಹೆಸರು ಹೇಳ್ತಿದ್ರ.
ಹೌದು ಹೌದು. ಹಂಗ ಹಂಗ ಹೇಳಾಗ ಮುತ್ತೆ ದಾಂಡಿ ಕೂತಿದ್ದ ತಿಳಿಯವ ಕಟ್ಟಿ ಮ್ಯಾಗ ಹೆಂಗ ಮೀಸಿ ತುರ್ತದತ್ತು ಮಗ ಅವ.
ಹಾ ಹಾ
ಆಗ ಹೋಗುಳೆ.
ಮತ್ತ ಈಗ ಏನ್ರಿ?
ಈಗ ಬೇರೆ ಬೆಕ್ಕ ಬತ್ತು ವಿಷಯ, ನನ್ನ ಗಂಡನ ಹೆಸರು ಬಸಿ ಆತಾರ ಈಗ.
ಸಣ್ಣ ಮಾಡ್ಯಾವ.
ಅದಕ್ಕೆ ಮೀಸನು ಇಲ್ಲ, ಹೇಳುದು ಇಲ್ಲ, ಧರ್ಮ ಇಲ್ಲ, ಅಲ್ಲಿ ಹೋಗ್ಯದ.
ಧರ್ಮ ಐತೇನ್ರಿ? ನಾ ನಿಮ್ಮನ್ನ ಕೇಳ್ತೀನಿ, ಎಲ್ಲಿ ದುಷ್ಟ ದುಶಾಸನ ಶೀರಿ ಸೆಳೆವತ್ತಿನಾಗ
ಧರ್ಮ ಇತ್ತಂದ್ರ
ಹೌದು
ಹೌದಾ?
ಐದು ಮಂದಿ ಧರ್ಮ, ಭೀಮ, ನಕುಲ, ಸಹದೇವ, ಅರ್ಜುನ ನೋಡ್ರಿ, ಐದು ಮಂದಿ ಗಂಡರ ಮುಂದೆ ದುಷ್ಟ ದುಶಾಸನ ಶೀರಿ ಸೆಳಕತ್ತಾನ.
ಇದ್ರು. ಹೌದು
ಯಾಂತಿದು
ಹೆಂತಿದ ನೀವು ಚಂದ ತೆಳಕ್ ಹಾಕಿ ಕೂತೀರಿ ಅಂದ್ರ ನಿಮ್ಮಲ್ಲಿ ಧರ್ಮ ಐತೇನ?
ನೋಡ,
ಬರೋೈತ್ರಿ
ಆದ್ರೆ ಬಿಡಿಸ್ಬೇಕು.
ಆರ ಧರ್ಮ ಇದ್ರೆ ಅವ್ರು ಬಿಡಿಸ್ಬೇಕು, ಎತ್ತಿ ಹೇರ್ಬೇಕು ಅವನ.
ನೋಡ್ರಿ, ನಿಮ್ಮಲ್ಲಿ ಧರ್ಮ ಹೆಚ್ಚಿತ್ತಂದ್ರ ಕುಂಡ ಕೈ ಹಾಕಿ ಎತ್ತಿ ಒಗಿಬೇಕಾಗಿತ್ತು, ಅದು ನಿಮ್ಮ ಧರ್ಮ
ಹೌದ್
ಯಾಕೆ ಸುಮ್ಕೋತ್ರಿ?
ಅಲ್ಲೋ. ಅವ ಎಳೆ ಹೊತ್ತಿನಾಗ ನೀವು ಚೆಂಡು ತೆಳಕ್ ಹಾಕ್ತೀರಿ ಅಂದ್ರ ನೀವು ಪಕ್ಕಾ ಹಿಜಡಿ ಆಗೋದು. ಎಲ್ಲೈತಿ ಧರ್ಮ?
ಹೌದಾ? ನಮಗ್ ಹೆಂಗದಾನ ಸಿಟ್ಟು ಬರ್ತೈತಿ ನೋಡಿ, ಹಿಂಗ್ ಮಾಡಾನಿ.
ಸೊಮ್ಮ ಬರೇ ಪಾಲ ಹಾಕೊಂಡು ಕುಂಡ್ರದಲ್ಲ ಮಾಸ್ತರ.
ಅತಾನ ಹತ್ತನೇ ತಾಲೂಕಿನಾಗ ಬಂದಾರ ನನ್ನ ಗುಂಡ್ ಹಾಕ್ತಿರಿ. ಮತ್ತ ನೀ ಮೊನ್ನೆ ನಿಮ್ಮ ಮಂದ್ರೂಪದಾಗ ಬಂದಾಗ ನಿನ್ನ ಗಾಡಿ ಮಂದ್ರೂಪ ಸ್ಟೇಷನ್ ಮುಂದೆ ತಲುಪ್ತಿರ್ತೀವಿ, ನೀ ಗುಂಡ್ ಹಾಕ್ತಿದ್ದ ನಮಗ.
ಹಾಕಾದ್ರೆ ಹಾಕಿ ನಾಳೆ ಹರಾಗ ಬರ್ತೀನ.
ಮಗಳ ಬುರ್ಗ ತೆಗೆದು ಬಿಟ್ಟಿವ್ ನಿನಗೆ, ಸಾಮಾನ್ಯ ಇಲ್ಲ, ನೀ ಅನಾನ ಅಂದೇವ್ ನಾವು.
ಹೌದ್,
ತೆಗೆದು ನೋಡ್ರಿ ಮೊನ್ನೆ ಯೂಟ್ಯೂಬ್ದಾಗ ನಾ ಮುತ್ತಪ್ಪನಾಗತ್ತಾನ ಮಗಳ ಆ ಕಡೆ ಕರ್ನಾಟಕದಾಗ ಮಾತಾಡಿದಂಗ ನಮಗ ಮಾತಾಡಿದಂದ್ರ ನಿನ್ನ ಗಾಡಿ ಹೋಗ್ಲಾಕ ನಮಗ್ ಹೇಳ್ತಾರ.
ಅದಕ್ಕೆ ನಾವು ಈಗ ಉದಾಹರಣೆ ಕೊಟ್ಟು ಈ ಯೂಟ್ಯೂಬ್ದಾಗ ಹೋಗ್ಯದ.
ಹತ್ತನೇ ತಾಲೂಕದಾಗ ಲೋ ಬರೇ ನಮ್ಮ ಮನ್ಯಾಗ I G D G ಅದಾರ, ಬರೇ ಫೋನ್ ಅಂದ್ರೆ ಮುಖ ಹೆರಿ ಬಂದ ನಿಂದ.
ಅದಕ್ಕೆ ಹೋಗ್ಬಾರ್ದು ಲೋಕಲ್ಕ್ಕ, ಲೋಕಲ್ಕ್ ಹೋಗ್ಬಾರ್ದು.
ಹಂಗ ನನ್ನ ಗಾಡಿ ನಿನ್ನ ಗಾಡಿ ಬಿಟ್ಟು ಬಿಡು ಹೇಳ್ತಾನ, ಮೆಟ್ಟಿ ಮಣ್ಣು ಕೊಡ್ತೀನಿ.
ಯಾನ್ ಕೊಡ್ತೀಪ್ಪ ಮೆಟ್ಟಿ ಮಣ್ಣ?
ನನ್ನ ವಯಸ್ಸು ನಲವತ್ತಾತು, ನಿಮ್ಮ ಮುತ್ತನ ಮಟ್ಟ ಮನ್ಯಾಗ ಯಾವ ನನ್ನ ಏನೂ ಅಧಿಕರಿಸಕ್ಕಾಗಿಲ್ಲ.
ಹೌದ್ ಹೌದ್, ಇಲ್ಲಿ ಅದನ್ನ ಗುಳ ಬುಳ ಬುಳ.
ನಲವತ್ತು ವರ್ಷ ಐತೆ. ಇವ್ ಹೇಳ್ತಾನ ಪಿಂಟು ಅಂದ್ರ ಅಂಜಿ ಬಂಡ್ರಿ, ನಿಮ್ಮ ಮತ್ತ ಮನ್ಯಾಗ ಬಹಳ ಬೇಡ, ಬರೇ ಇಬ್ಬರು ಹೆಸರು ಹೇಳ್ತೀನಿ, ಅವ್ರು ಹಾರಿಸಿದಂದ್ರ ಅಮಸಿದ್ದ ಮುತ್ಯನ ಮಟ್ಟ ಮನ್ಯಾಗ ನೀನು ಒಬ್ಬ ಗಂಡ ಸತ್ ಸಮಾದ ಕೈ ಎತ್ತಿ ಹೇಳ್ತಾನೆ ಬಂದು ಬರೀ ಯಾವ ಮೇಲೆ
ಹೌದು, ಎಡ್ಡೆ ಮೇಲ
ಅದ ನಿನಗೆ ಗೊತ್ತೋಯ್ತು ಹೆಸರು ಯಾರ?
ಹೇಳಿ ಹೆಸರ. ನೀ ನಮ್ಮ ಮಟ್ಟ ಮನ್ಯಾಗ ಯಾವ ಜೋಡಿ ಬರ್ತೀವ, ನೀ ಕನಸಿನಾಗ ಬರೋ, ನಿನ್ನ ಜೋಡಿ ಹಾಡ್ಕೆ ಸರ್ ನಮ್ಮ ಮಾಳಿಗ್ರ ಮಕ್ಕಳು ಮಾಡ್ಲಿಕ್ಕಂದ್ರ ಅವತ್ತೇ ಹಾಡ್ಕಿ ಬಂದ್ ನಂದ.
ಬರೇ ಯಾರು ಮಾಸ್ತರ್ ನೀನು ಬ್ಯಾಡ, ಇದು ಬ್ಯಾಡ, ನಾನು ಕೂಡ ಬಾರೋ.
ಹಾ,
ಸುಮ್ಮ ಯಾಕೆ ನಾನು ತಲೆ ಕೆಡ್ಸಕತ್ತೀವಿ?
ನೀ ಯಾವ ಗಿಡ ತಪ್ಪಲಲ್ಲ. ನೀ ಯಾಕಂತಂದ್ರೆ ಸುಮ್ ಪೊಗ್ಲ ಪಂಡಾಪುರ ಮಾತಾಡ್ತಿ.
ನಾಳೆ ಪರಮಾತ್ಮ ಕೊಟ್ಟಾನ, ಭೂಮಿ ಕೊಟ್ಟಾನ
ಏನ್ ವಿಷಯ ಹೇಳಿದಿ?
ಹೌದ್,
ಧರ್ಮದ ಬಗ್ಗೆ ಏನ್ ಹೇಳಿದಿ? ಹತ್ತು ಅವತಾರ ವಿಷ್ಣು ತೊಟ್ಟ, ಯಾಕ ತೊಟ್ಟ? ಒಂದ್ ಅವತಾರ ಮಾಡಕ್ಕಾಗಿಲ್ಲ ಅವಾಗ. ಯದಾ ಯದಾ ಈ ಧರ್ಮ ಶಕ್ತಿ ಹೇಳ್ತಿ, ಧರ್ಮ ಉದ್ಧಾರಕ್ಕಾಗಿ ಹುಟ್ಟಿ ಬಂದಾನ. ಒಂದ್ ಅವತಾರದ ಕೆಲಸ ಆಗಂಗಿಲ್ಲ ಅವಾಗ. ಮತ್ ದೇವ್ರಿಗೆ ಆಗಂಗಿಲ್ಲ ಧರ್ಮ.
ನೀ ಯಾರ?
ನೀ ಏನ್ ಮಾಡ್ತಿ ಶಿರಿ?
ಅಂದ್ರೂ.
ಹೊತ್ತೊಂದೊಟ್ಟಿಗೆ ಬ್ರಹ್ಮಜ್ಞಾನ
ನಿನ್ನಲ್ಲಿ ಧರ್ಮ ಇತ್ತಂದ್ರ ಧರ್ಮದ ಕಟ್ಟಿ ಕಟ್ಟೇರಿ ಬೆವ್ರಿಗ್ಯಾಗ.
ಹೌದ, ಆ ಕಟ್ಟಿ ಯಾಕೆ ಮುಟ್ಟಂಗಿಲ್ಲ ಮೊಮ್ಮಕ್ಕಳ ನೀವು? ಧರ್ಮದ ಕಟ್ಟಿ ಕಟ್ಟಿರಿ ನೀವು ಸನಿಯಕ್ಕೆ ಹೋಗುದಿಲ್ಲ. ಸನಿಯಕ್ಕೆ ಹೋದ್ರೆ ಸುಡ್ತೈತೆ ಅಲ್ಲಿ. ನೀವು ಹೆಣ್ಗುಂಡಾಗ ಹೋದಿರಿ ನೀವು ಕರೆನೇ.
ನೋಡ್ರಿ, ನೀವೇ ಸ್ವಂತ ಕಟ್ಟಿ ಕಟ್ಟಿರಿ, ನಿಮ್ಮ ದೇವ್ರದ ಕಟ್ಟಿರಿ. ಮುಟ್ ಕಟ್ಟಿದ ಕಟ್ಟಿ ನಿಮಗ ಮುಟ್ಟು ಕೊಡಂಗಿಲ್ಲ ಅಂದ್ರೆ ನಿಮ್ಮಲ್ಲಿ ಎಲ್ಲಿ ಐತಿ ಧರ್ಮ?
ಹೌದಾ?
ಯೋಗಿನಾದ ಮೋಕ್ಷಗೆ ನಾಲ್ಕು ಮಂದಿ ಮಕ್ಕಳ ಅವತಾರ ಅವಧೂರ್ ಸಿದ್ಧ, ದೇವೇಂದ್ರ ಬಿಳಿಯಾರಿ ಸಿದ್ಧ, ಆಚಾರ್ಯಗಳು ಸ್ವಾಮಾನ ಮುತ್ಯ, ಕಡಿ ಹುಟ್ಟಿ ಕಣ್ಣು ಮುತ್ಯ.
ಹೌದು.
ಶೇಖ ಸೈದರ ನಾಡಿಗೆ ಎಲ್ಲಾ ನಾಡಿಗೆ ಹೋಗ್ರಿ, ಕರೆ ಬಿಜಾಪುರ ಶಾರಪಟ್ಟಣಕ್ಕೆ ಹೋಗಬೇಡ್ರಿ ಅಂದ್ರ ಅಪ್ಪನ ಮಾತು ಮೀರಿ ಮಕ್ಕಳು ಅವಧೂರ್ ಸಿದ್ಧ ಬಿಳಿಯಾರಿ ಸಿದ್ಧ ಶಾರಪಟ್ಟಣಕ್ಕೆ ಹೋದ್ರು. ನಿಮ್ಮಲ್ಲಿ ಧರ್ಮ ಐತಿ
ಧರ್ಮ ಇದ್ರೆ ಹೇಳಿದಂಗೆ ಕೇಳಬೇಕಾಗಿತ್ತು.
ನೋಡ್ರಿ. ಅಪ್ಪನ ಮಾತು ಕೇಳಿದ್ರಂದ್ರ ಧರ್ಮ, ಮತ್ತ ಅಪ್ಪನ ಮಾತು ಕೇಳಿದ್ರ ಧರ್ಮನ್ರಿ.
ಮೀರಿ ಹೋದರು.
ನೀವು ಯೋಗಿನಾದ ಮೋಕ್ಷದ ಗುರುವಿನಲ್ಲಿ ದುಡ್ಕೊಂಡ ಗುರು ಏನು ಬೇಡ್ತಿ ಬೇಡಂದ ಬಡವಗ ಬಾಗೆ ಬಂಜಿಗೆ ಮಕ್ಕಳು ಹುಲಿ ಚರ್ಮ ಹೊಂಕಳ ಗಂಟಿ ಪ್ರಸಾದ ಗಂಟ ಮುಂದ ನಂದಿ ಹಿಂದ ತಂದಿ ಬೈಲು ಭೂತಾಸಿದ ಬಾಡಿಗೆ ಅನ್ನ ಕರ್ಕೊಂಡು ಶಿವಪುರಟ್ಟಿಗೆ ಶಿವನ ಮತ್ತೇನು ಬೇಡದ?
ಹೌದು. ಏನ್ ಹೇಳಿದ್ರು? ಮತ್ತೇನು ಬಿಡಪ್ಪ ಶಿವ ನಿಲ್ಲಿಸುವ ಹೊತ್ತಿನಾಗ?
ಮಾಯಿ ಮೊಟ್ಟೆ ಪಕ್ಕಾರನೆ ಕಾಳಿ ಬುರುಗು ನೆಪರಿ ಡೊಳ್ಳೆ ಹೆಕ್ಕಾಳಿ ಕಿರಿಗಜಿ ಜಾಂಗ್ಟಿ ಮುತ್ತಿನ ಪಲ್ಲಕ್ಕಿ ಕ್ವಾರ್ಮಿಸಿ ಕನಬಟ್ಟ ಹಳ್ಳೇನ ದಿವುಡಿಗೆ ನಂದಾದೀಪ ಭಂಡಾರ ಬರಕ್ಕೆ ಅದಿಗೆತ್ತೇನೆ.
ಹೌದು ಹೌದು. ಇಟ್ಟೆಲ್ಲ ಕೊಟ್ಟು
ಇಟ್ಟೆಲ್ಲ ಕೊಟ್ಟು ಗುರು ಸಂಗಟ ಬಂದ. ಗುರು ಹೇಳಿದ, ನಾ ಬರ್ತನ ಕರೆ ಅಂಶಿದ್ದ ಹೊಳ್ಳಿ ಬರಂಗಿಲ್ಲ, ನನಗೆ ವಚನ ಕೊಡುವಂತ.
ಏನತ್ತ? ಅಲ್ಲಿ ನೋಡಂಗಿಲ್ಲ ನಂಗೆ ವಚನ ಕೊಡು ನೀ.
ಅಂಶಿದ ಮುತ್ಯ ಅಂದ, ನಿನಗಾಗಿ ನನ್ನ ಶರೀರ ಮುಡುಪಿಟ್ಟಿನಿ, ತುಗಾ ವಚನ ಕೊಟ್ಟ.
ಹೌದು.
ಅಂಶದ ಮುತ್ಯ ಮುಂದ, ಗುರುನಾಥ ಹಿಂದ, ಮೂರು ಪರ್ಲಗ ಮುಂದ ಬಂದ ಅಂಶದ ಮುತ್ಯ ಹೊಳ್ಳಿ ನೋಡಿದ. ಎಲ್ಲೈತಿ ಧರ್ಮ?
ಫೇಲ್ ಆಯ್ತು ಗುಳೆ, ಫೇಲ್ ಆಯ್ತು, ಫೇಲ್ ಆಯ್ತು, ಫೇಲ್ ಆಯ್ತು.
ಜನರ ಕೊಟ್ಟ ನೋಡಂಗಿಲ್ಲ ಅಂತ ಹೇಳಿ.
ನಿಮ್ಮ ಒಂದ್ ಹಗರ್ನಿಲ್ಲ ಪುಣ್ಯಾತ್ಮ.
ಬಾಳ ಡಿಕೆನ್ ಗತಿ ಉತ್ತರು.
ಅತನ ಡಿ ಕೆ ಸಿದ್ದರಾಮಯ್ಯ.
ನಾವು ದಿನ ಪ್ರಾಕ್ಟೀಸ್ ಮಾತಾಡ್ತೀವಿ.
ಏನೇ ಮಾತಾಡಿದ್ರು ವರಿಗೆ ಹೆಚ್ಚಿ ಮಾತಾಡ್ತೀವಿ ನಾವು.
ಹೌದಾ?
ಡಿ ಕೆ ಅಂದರೆ ಮಾತಾಡ್ಲಿ, ಸಿದ್ದರಾಮಯ್ಯ ಮಾತ್ ಹೊರಗೆ ಹೆಚ್ಚಿ ಮಾತಾಡ್ ಹಂಗ ಮಾತಾಡ್ತೀನಿ. ನಿನ್ನ ಮೆಟ್ಟಿ ಮಣ್ಣು ಕೊಡ್ತೀನಂತ. ಬಾಪ ಏನು ಮೆಟ್ಟಿ ಮನೆ ಕೊಡ್ತೀನಿ ನೋಡು.
ಎದ್ರಾಗ
ಏನ್ ವಿಷಯದಾಗೋ
ಏನು ವಿಷಯದಾಗ ಕುಡ್ತೀವೋ, ಏನು ಏನ್ ಹಾಡದ್ರಾಗ ಕೊಡ್ತೀವೋ, ಒಂದು ಮಾತು ಹೇಳ್ತೀವಿ. ಡೊಳ್ಳ ನಮ್ಮ ಹುಡುಗನ್ ನಂಗೆ ಬಿರುಸು ಬಾರ್ಸಾಡಿದಂದ್ರ ನಮ್ಮನ್ನ ಮೆಟ್ಟಿ ಮಣ್ಣು ಕೊಟ್ಟಾಗ. ಹೌದ್ರಿ?
ಹೌದು. ಇಟ್ರೆ ಆಗಲ್ಲ.
ಬರೇ ಡೊಳ್ಳ ಮುಕ್ತ ಹಾಕುತ್ ನೋಡಿ.
ಕಟಪಟ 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 ಕಟಪಟ.
ಏ
ಮತ್ತ ಅದೊಂದು ನಮ್ ಗುಳೆನಂಗೆ ಏರ್ ಹಾಡಿದಂದ್ರ ಅದಕ್ಕೂ ಮತ್ ಮಣ್ಣು ಕೊಟ್ಟಂಗೆ.
ಹಾ
ಹ್ಮ್, ಸುಳ್ಳ ಕಚ್ಚುಕುತ್ ಹೋತ ಹೈ ನೈ.
ನೀನು ಏನೂ ಅಲ್ಲ ಸುಮ್ಮ. ಯಾಕಂತಂದ್ರ ಎರ್ಕೊಂಡ್ರ ಬಡ್ಡಾಗ ಡೊಗ್ಗು ಕೆಲಸ ಮಾಡಬೇಡ.
ಹೌದು,
ನಾ ಹತ್ತನೇ ತಾಲೂಕು ಬಂದಿನಿ, ಗುಂಡ್ ಹಾಕ್ತೀರಿ ಅನ್ನಲ್ಲ, ಗುಂಡ್ ಹಾಕವ್ರು ನನ್ನ ತಪ್ಸು ಮಂದಿ ನಮ್ ಭಾಗದಾಗ.
ನಮ್ಮ ತಾಲೂಕಾದಾಗ ಅದ ಎಂತ ಜಾಗ ಅದ ನಮ್ಮದಿಲ್ಲಿ. ಅದು ನೀವು ಮುರುಗೇಂದ್ರ ಮುತ್ತೆ ಹುಟ್ಟಿದ ಜಾಗ ಅದ.
ಏ ನದಿ ಇಂಗಳಗಾದ ಹುಟ್ಟಿರ್ತಕ್ಕಂಥ ನನ್ನಪ್ಪ ಶಿವಯೋಗಿ ಮುತ್ತನ ಪಾದಕ್ಕೆ ಹುಲಿ ಶರಣವಾಗಿತ್ತು ಅಂತ ಕ್ಷೇತ್ರ ಐತಿ ನಮ್ಮ ಅಥಣಿ ನಾಡ.
ಹೌದು, ಇವ್ ಮೇಟಿ ಮಣ್ಣು ಕೊಡಮ್ಮ. ಇನ್ನು ಮುಂದೆ ಮಾತಾಡ್ಯಾ ತನಂಗಿಲ್ಲ ನಾವು.
ನೋಡಿ, ಬೆಂಗಳೂರಾಗ ನಮ್ಮ ಮುರುಗೇಂದ್ರ ಶಿವಯೋಗಿ ಪ್ರಸನ್ನ ಬರ್ದಿರ್ತಕ್ಕಂತ ಗಾಡಿ ನೋಡಿದ್ರಂದ್ರ ಬಸ್ಸಿಗೆ ಅಡ್ಡ ಬೀಳ್ತಾರತ್ತ ಮುರುಗೇಂದ್ರ ಮುತ್ಯ ಬಂದನಂತ ಹೇಳಿ ಅಂತ ನಾಡೈತಿದು.
ಬಸ್ಸಿಗೆ ಬಸ್ಸಿಗೆ ಇಲ್ಲಿ ಬಂದ್ ನಡ್ಸ್ಯ ನೀವು ಬುಳು ಬುಳು ಆಮೇಲೆ ಅದ ಬುಳು ಬುಳು ಅವ.
ಅದಕ್ಕೆ ಎಲ್ಲಿ ಧರ್ಮ ಅನ್ನೋದು ಕಾದ ನಮ್ದು ಹೇಳುದೈತಿ. ಇನ್ನ ಪದ ಮುಗುದಿಲ್ಲ.
ಹೌದಾ, ಬರ್ಲಿ.
ಆ ಮೈಕಿಗೆ ಹೆಸರಿಟ್ಟು ಹೊಂಟಾನ ಮಾತು ಪುಣ್ಯಾತ್ಮ.
ಬರ್ಲಿ ಅದಪ್ಪ.
ಹ.
ಅದೇ ಪಟ್ಯಾಗ ಬರಬೇಕು ಪದ. ಕೈ ಕುಯ್ ಕೈ ಏ ಮಾಡಬೇಡ.